ಮೂವಿ ಹೆಸರು Jailar. ಇದರಲ್ಲಿ ರಜನಿಕಾಂತ್ ನಟಿಸಿ ನಿರ್ದೇಶನ ಮಾಡಿಲ್ಲ, ಬರೀ ನಟನೆ ಮಾಡಿದರೆ ಫ್ಲೋನಲ್ಲಿ ಏನೇನೋ ಬಂದ್ಬಿಡ್ತು. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಂದು ಆಂಟಿಕ್ ಶಿಲೆ ಕಳ್ಳತನ ಆಗಿರುತ್ತೆ. ಕಳ್ಳತನ ಮಾಡೋಕೆ ಮುಂಚೆ ಅಲ್ಲಿ ಒಬ್ಬ ವ್ಯಕ್ತಿಯನ್ನ ಮರ್ಡರ್ ಮಾಡ್ಬಿಟ್ಟು ಶಿಲೆಯನ್ನು ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ. ಪೊಲೀಸ್ನವರು ಇದ್ರ ಬಗ್ಗೆ ಇನ್ವೆಸ್ಟಿಗೇಟ್ ಮಾಡ್ತಾವ್ರೆ. ಸೀನಿಯರ್ ಆಫೀಸರ್ ಹೇಳ್ತಾರೆ, ಇಲ್ಲಿ ಕೇವಲ ಮರ್ಡರ್ ಆಗಿದೆ ಅಂತ ಕೇಸ್ ಹಾಕೋಣ, ಶಿಲೆ ಕಳ್ಳತನ ಆಗಿರೋದ್ರ ಬಗ್ಗೆ ಹೇಳೋದು ಬೇಡ ಅಂತ. ಹೀಗೆ ಆಂಟಿಕ್ ಮೂರ್ತಿಗಳು ಕಳ್ಳತನ ಆಗಿರೋದನ್ನ ಮುಚ್ಚ ಹಾಕ್ಲಿಕ್ಕೆ ಕಾರಣ ಏನು ಅಂತ ನೆಕ್ಸ್ಟ್ ಸೀನ್ ನಲ್ಲಿ ತೋರಿಸ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಆಂಟಿಕ್ ಪೀಸ್ ಕಳ್ಳರ ಗ್ಯಾಂಗ್ ನ ಲೀಡರ್ ಅನ್ನು ತೋರಿಸ್ತಾರೆ. ಈ ಲೀಡರ್ ನ ಹೆಸರು ವರ್ಮ ಅಂತ. ಇವರು ಒಬ್ಬ ಸೈಕೋಪಾತು. ತನ್ನ ಕಳ್ಳ ಬಿಸ್ನೆಸ್ ನಲ್ಲಿ ಯಾರಾದ್ರೂ ನಿರ್ಲಕ್ಷ್ಯ ವಹಿಸಿ ಕೆಲಸ ಮಾಡಿದ್ರೆ ಅವ್ರನ್ನೆಲ್ಲ ಸಲ್ಫ್ಯೂರಿಕ್ ಆಸಿಡ್ ನಲ್ಲಿ ಅದ್ದು ಬಿಟ್ಟು ಜೀವಂತವಾಗಿ ಸುಟ್ಟು ಹಾಕ್ಬಿಡುವಷ್ಟು ಸೈಕೋಪಾತಿ ಈತ. ಇದಾದ ಮೇಲೆ ನಮ್ಗೆ ರಜನಿಕಾಂತ್ ರವರ ಫ್ಯಾಮಿಲಿಯನ್ನ ತೋರಿಸ್ತಾರೆ. ರಜನಿಕಾಂತ್ ಹೆಸರು ಮುತ್ತುವೇಲ್ ಅಂತ. ಮೂವಿನಲ್ಲಿ ಇವರ ಮನೆಯಲ್ಲಿ ಇವರ ಹೆಂಡತಿ, ಮಗ, ಸೊಸೆ ಮತ್ತೆ ಮೊಮ್ಮಗ ವಾಸವಾಗಿರ್ತಾರೆ. ಇವರು ಆ ಮನೆಯ ಹಿರಿತಲೆಯಾಗಿ ಮೊಮ್ಮಗನ್ನ, ಸೊಸೆಯನ್ನ, ಹೆಂಡತಿಯನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿರ್ತಾರೆ. ಮಗನನ್ನು ಅತೀವವಾಗಿ ಪ್ರೀತಿಸ್ತಿರ್ತಾರೆ. ಒಂದು ದಿನ ಹೀಗೆ ಮನೆ ಮುಂದೆ ಗಾರ್ಡನ್ ಕೆಲಸ ಮಾಡ್ತಿರ್ತಾರೆ ಮೊಮ್ಮಗ ಮತ್ತೆ ತಾತ. ಆಗ ಒಂದಷ್ಟು ರೌಡಿಗಳು ಬಂದು ತಾತನ್ನ ಕರ್ಕೊಂಡು ಹೋಗ್ತಾರೆ. ಏನು ಕರ್ಕೊಂಡು ಹೋದ್ರು ಅಂತ ನಮ್ಗೆ ನೆಕ್ಸ್ಟ್ ಸೀನ್ ನಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ಸೀನ್ ಪೊಲೀಸ್ ಸ್ಟೇಷನ್ ಅಲ್ಲಿ ನಡೆಯುತ್ತೆ. ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿರೋದು ರಜನಿಕಾಂತ್ ರವರ ಮಗ. ಈ ಮಗ ಇಬ್ಬರು ರೌಡಿಗಳನ್ನ ಜೈಲಿಗೆ ಎತ್ತಾಕೊಂಡು ಬಂದಿದ್ದಾರೆ. ಈ ರೌಡಿಗಳು ಯಾರು? ಆಂಟಿಕ್ ಪೀಸ್ ಗಳನ್ನ ಕಳ್ತನ ಮಾಡೋರು. ಇವರನ್ನ ರಜನಿಕಾಂತ್ ಮಗ ಅಸಿಸ್ಟೆಂಟ್ ಕಮಿಷನರ್ ಕೇಳ್ಸಿದ್ದಾರೆ, ಯಾರು ನಿಮ್ಮ ಬಾಸ್ ಹೇಳಿ ಅಂತ. ಬೈ the way, Rajinikanth ಮಗನ ಹೆಸರು ಅರ್ಜುನ್ ಅಂತ. ಬಟ್ ಆ ರೌಡಿಗಳು ಹೇಳಲಿಕ್ಕೆ ತಯಾರಿಲ್ಲ. ಅಂಡ್ ನಮ್ಗೆ ಹೆದರಿಸಿ ಬೆದರಿಸಿ ಹೊಡೆದು ಎಲ್ಲ ನೀನು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ನಿಮ್ಮ ಅಪ್ಪನ್ನ ನನ್ನ ಕಡೆಯವ್ರು ಎತ್ತಾಕೊಂಡು ಬಂದವ್ರೆ ಅಂತ ಅಸಿಸ್ಟೆಂಟ್ ಕಮಿಷನರ್ ಅರ್ಜುನ್ಗೆ ಆ ರೌಡಿಗಳು ಹೇಳ್ತಾರೆ. ಬಟ್ ಅರ್ಜುನ್ಗೆ ಗೊತ್ತು ನಮ್ಮಪ್ಪ ಡೈನಾಸರ್ ಇದ್ದಂಗೆ ನನ್ಗಿಂತ ಟೆರಿಬಲ್ ಅಂತ. ಇವ್ರು ಅಂದ್ಕೊಂಡಂತೆ ರಜನಿಕಾಂತ್ ರೌಡಿಗಳಿಗೆಲ್ಲ ಸರಿಯಾಗಿ ಹೊಡೆದಿದ್ದಾರೆ. ಅಂಡ್ ಜೈಲಿನಲ್ಲಿರುವ ರೌಡಿಗೆ ಹೇಳ್ತಾರೆ, ಏನೋ ಆಗಿದ್ದಾಗೋಯ್ತು, ನನ್ನ ಮಗಂಗೆ ನಾನು ಹಿಂಗೆಲ್ಲ ಹೊಡೆದಿದ್ದೀನಿ ನಿನ್ ಚೇಲಗಳಿಗೆ ಅಂತ ಹೇಳ್ಬೇಡ, ನಿಮ್ ನಿಮ್ ವಿಷಯ ಏನೇನಿದೆಯೋ ಅದನ್ನು ಮುಗಿಸ್ಕೊಳ್ಳಿ, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿ ಮನೆಗೆ ಹೊರಟ್ಬಿಡ್ತಾರೆ. ಏನಪ್ಪ ಇವರಪ್ಪ ಇಷ್ಟೊಂದು ಟೆರಿಬಲ್ ಅಂತ ರೌಡಿಗಳು ಅಂದ್ಕೊಳ್ತಾರೆ. ಈ ಕಡೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅರ್ಜುನ್ ಈ ವಿಷಯವನ್ನ ಕೇಳೋದನ್ನ ನಿಲ್ಸಿಲ್ಲ. ಯಾರು ಹೇಳು ನಿಮ್ ಗ್ಯಾಂಗ್ ಲೀಡರ್ ಅಂತ ಕೇಳ್ತಾನೆ ಇದ್ದಾರೆ. ರೌಡಿಗಳು ಹೇಳ್ತಿಲ್ಲ. ಸೊ ಅವರನ್ನ ಜೈಲಿಗೆ ಹಾಕಿ ಸಿಕ್ಕಾಪಟ್ಟೆ ಹೊಡಿತಾರೆ. ಎಷ್ಟು ಹೊಡೆದ್ರು ಆ ರೌಡಿ ತನ್ನ ಬಾಸ್ ಯಾರು ಅಂತ ಹೇಳೋದೇ ಇಲ್ಲ. ಕಡೆಗೆ ಒಂದು ದಿನ ಬಿಟ್ ಕಳಿಸ್ಬೇಕಾಗತ್ತೆ. ಈ ನಡುವೆ ರಜನಿಕಾಂತ್ ಸಹ ಮನೆಯಲ್ಲಿ ಮಗನಿಗೆ ಬುದ್ಧಿವಾದ ಹೇಳ್ತಾರೆ, ತುಂಬಾ ಕೆಟ್ಟ ಜನಗಳ ಸವಾಸಕ್ಕೆ ಹೋಗ್ಬೇಡ, ಸೇಫ್ ಆಗಿರು ಅಂತ. ಬಟ್ ಮಗ ಕೇಳೋದಿಲ್ಲ. ನೀನು ನಾನು ಹಾನೆಸ್ಟ್ ಆಗಿ ಬೆಳೆಸಿದ್ಯಪ್ಪ, ನಾನು ಹಾನೆಸ್ಟ್ ಆಗಿ ಇರ್ತೀನಿ ಅಂತ ಹೇಳ್ತಾರೆ. ಸರಿ, ಇದಾಗಿ ನೆಕ್ಸ್ಟ್ ಡೇ ಇದ್ದಕ್ಕಿದ್ದಂತೆ ಅಸಿಸ್ಟೆಂಟ್ ಕಮಿಷನರ್ ಅರ್ಜುನ್ ಕಾಣೆಯಾಗ್ಬಿಡ್ತಾರೆ. ಎಷ್ಟು ಹುಡುಕಿದ್ರು ಸಿಗೋದೇ ಇಲ್ಲ. ರಜನಿಕಾಂತ್ಗೆ ತುಂಬಾ ಕನ್ಸರ್ನ್ ಆಗತ್ತೆ, ಮಗ ಎಲ್ಲಿ ಅಂತ ಎಲ್ಲಾ ಕಡೆ ಹುಡುಕ್ತಾರೆ. ಮನೆಯಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆಯಾ ಅಂತ ಪೊಲೀಸ್ನವರು ಕೇಳ್ತಾರೆ. ಮನೆಯಲ್ಲೂ ಏನು ಪ್ರಾಬ್ಲಮ್ ಇಲ್ಲ. ಸೊ ಪೊಲೀಸ್ನವರು ಕೇಸ್ ಹಾಕಿ ಇವರು ಆತ್ಮಹತ್ಯೆ ಮಾಡ್ಕೊಂಡವ್ರೆ ಅಂತ ರಿಪೋರ್ಟ್ ಕೊಟ್ಬಿಡೋಣ ಅಂತ ಡಿಸೈಡ್ ಮಾಡ್ತಾರೆ. ಬಟ್ ರಜನಿಕಾಂತ್ಗೆ ಬೇಕಾದ ಕೆಲವು ಪೊಲೀಸ್ನವರು ಇರ್ತಾರೆ ಅದೇ ಸ್ಟೇಷನ್ ನಲ್ಲಿ. ಅವ್ರು ಹೇಳ್ತಾರೆ, ಬೇಕಂತ ಕೇಸನ್ನ ಮುಚ್ಚಾಕ್ಲಿಕ್ಕೆ ನೋಡ್ಸಿದ್ದಾರೆ, ಅರ್ಜುನ್ ಆ ತರದ ಮನುಷ್ಯ ಅಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಮನುಷ್ಯ ಅಲ್ಲ. ಬಟ್ ಸ್ವಲ್ಪ ದಿನಗಳ ಮುಂಚೆ ಒಂದಷ್ಟು ರೌಡಿಗಳನ್ನ ಎತ್ತಾಕೊಂಡು ಬಂದಿದ್ರಲ್ಲ, ಆ ರೌಡಿಗಳೇ ಇವರನ್ನ ಮುಗಿಸ್ಬಿಟ್ಟಿದ್ದಾರೆ. ಅಲ್ಲೇ ಏನೋ ಎರಡು ಎಡವಟ್ಟಾಗಿದೆ ಅಂತ. ಇದನ್ನ ಕೇಳಿ ರಜನಿಕಾಂತ್ಗೆ ಅತೀವ ಆಘಾತ ಆಗತ್ತೆ. ಅಂಡ್ ರಜನಿಕಾಂತ್ ಹೆಂಡತಿ ಹೇಳ್ತಾರೆ, ಮಗನ ಹಾನೆಸ್ಟ್ ಆಗಿ ಬೆಳೆಸ್ತೀನಿ ಬೆಳೆಸ್ತೀನಿ ಅಂತ ಹೇಳ್ಬಿಟ್ಟು ಅವನ ಸಾವಿಗೆ ನೀವೇ ಕಾರಣರಾಗ್ಬಿಟ್ರಿ, ನಾರ್ಮಲ್ ಹುಡುಗನ್ ತರ ಬೆಳೆಸಿದ್ರೆ ಆತ ಇನ್ನೂ ಬದುಕ್ತಿದ್ದ ಅಂತ. ಇದನ್ನ ಕೇಳಿ ರಜನಿಕಾಂತ್ಗೆ ಇನ್ನೂ ಹೆವಿ ಬೇಜಾರಾಗತ್ತೆ. ನನ್ನಿಂದ ನನ್ನ ಮಗ ಸತ್ತ, ನನ್ನ ಮಗನಿಂದ ಮನೆಯವರೆಲ್ಲ ಈಗ ಬೇಜಾರಾಗಿದ್ದಾರೆ, ಆದ್ರೆ ನನ್ನ ಮಗನನ್ನ ಸಾಯಿಸಿದ ರೌಡಿಗಳೆಲ್ಲ ಖುಷಿಯಾಗಿದ್ದಾರೆ ಅಂತ ಅತೀವ ಕೋಪ ಬರುತ್ತೆ. ಇದೇ ರೋಷದಲ್ಲಿ ಶೂ ಹಾಕೊಂಡು ಬಾಡಿಗೆ ಸೆಂಟ್ ಹಾಕೊಂಡು ತನ್ನ ಮಗ ಜೈಲಿನಲ್ಲಿಟ್ಟು ವಿಚಾರಣೆ ಮಾಡ್ತಿದ್ರಲ್ಲ ಕೆಲವೊಂದು ರೌಡಿಗಳನ್ನ, ರೌಡಿಗಳ ಮನೆಗೆ ನುಗ್ಗಿ ನಿನ್ನಿಂದಾನೆ ನೀನೇ ಅಲ್ವಾ ನನ್ನ ಮಗನ್ನ ಸಾಯಿಸಿದ್ದು ಅಂತ ರೌಡಿನ ಸಾಯಿಸಾಕ್ಬಿಡ್ತಾರೆ. ಇದು ಸೈಕೋಪಾತ್ ವರ್ಮಾಗೆ ಗೊತ್ತಾಗತ್ತೆ. ನನ್ನ ಕಡೆಯ ವ್ಯಕ್ತಿಯನ್ನೇ ಟಚ್ ಮಾಡುವಷ್ಟು ಧೈರ್ಯ ಬಂತ ಆತನಿಗೆ ಅಂತ ಇಡೀ ನಿನ್ನ ಫ್ಯಾಮಿಲಿಯನ್ನ ಮುಗಿಸ್ತೀನಿ ಅಂತ ಆತನ ಮೊಮ್ಮಗನ ಮೇಲೆ ಅಟ್ಯಾಕ್ ಮಾಡಿಸ್ತಾನೆ ವರ್ಮ. ಬಟ್ ರಜನಿಕಾಂತ್ ಮೊಮ್ಮಗನ್ನ ಸೇವ್ ಮಾಡ್ತಾರೆ. ನಂತರ ವರ್ಮ ರಜನಿಕಾಂತ್ಗೆ ಕಾಲ್ ಮಾಡ್ತಾರೆ, ನನ್ ಕಡೆಯವನ್ನೇ ಟಚ್ ಮಾಡಿದ್ಯಾ ಅಲ್ವಾ ನೀನು, ಈಗ ಇಡೀ ನಿನ್ನ ಫ್ಯಾಮಿಲಿಯನ್ನ ಮುಗಿಸಿ ನಂತರ ನಿನ್ನನ್ನು ಮುಗಿಸ್ತೀನಿ ನೋಡ್ತಿರು ಅಂತ ಹೆದರಿಸ್ತಾನೆ. ರಜನಿಕಾಂತ್ ಹೇಳ್ತಾರೆ, ಸಾರಿ ಸಾರಿ, ಅವತ್ತೇನೋ ಎಡವಟ್ಟಾಗೋಯ್ತು, ನನ್ನ ಮಗನ್ನ ಯಾರೋ ಸಾಯಿಸಿದ್ರು ಅಂತ ಕೋಪದಲ್ಲಿ ನಿನ್ನ ಚೇಲನ್ ಸಾಯಿಸ್ಬಿಟ್ಟೆ, I very sorry, ನನ್ನ ಮೇಲೆ ನಿನ್ ವಿಷಯಕ್ಕೆ ನಾನ್ ಬರಲ್ಲ, ನನ್ನ ವಿಷಯಕ್ಕೆ ನೀನ್ ಬರ್ಬೇಡ ಅಂತ. ಬಟ್ ವರ್ಮ ಒಪ್ಪೋದಿಲ್ಲ. ನಮ್ಮ ಹುಡುಗರಿಗೆಲ್ಲ ಒಂದು ಧೈರ್ಯ ತುಂಬಬೇಕು ಅಂದ್ರೆ ನಿಮ್ಮನ್ನ ನಾನು ಮುಗಿಸ್ಲೇಬೇಕು, ಇಡೀ ನಿನ್ನ ಫ್ಯಾಮಿಲಿಯನ್ನ ಮುಗಿಸ್ಬೇಕು, ಹಾಗೆ ಎಲ್ಲರಿಗೂ ಒಂದು ಮೆಸೇಜ್ ಕೊಡ್ಬೇಕು, ನಮ್ ಕಡೆಯವ್ರನ್ನ ಟಚ್ ಮಾಡಿದ್ರೆ ನಿಮ್ ಫ್ಯಾಮಿಲಿ ಇರೋಲ್ಲ ಅಂತ. ಸೊ ನಿನ್ನ ಫ್ಯಾಮಿಲಿಯನ್ನ ನಾನು ಬಿಡೋದಿಲ್ಲ ಅಂತ ಡಿಸೈಡ್ ಮಾಡ್ತಾರೆ. ಸೊ ರಜನಿಕಾಂತ್ಗೆ ಬೇಜಾರಾಗುತ್ತೆ. ಒಂದು ಬಾರ್ಗೆ ಹೋಗಿ ಕುಡ್ಕೊಂಡು ಕುತ್ಕೊಳ್ತಾರೆ. ಈಗ ಈ ಬಾರ್ನಲ್ಲಿ ಯಾರಿದ್ದಾರೆ? ಈ ರಜನಿಕಾಂತ್ ರವರ ಮೊಮ್ಮಗನ ಮೇಲೆ ಅಟ್ಯಾಕ್ ಮಾಡಿದ್ರಲ್ಲ ಇಬ್ರು ರೌಡಿಗಳು, ಅವರಿದ್ದಾರೆ. ಸೊ ಆಗ ನಮ್ಗೆ ಗೊತ್ತಾಗತ್ತೆ ಇವ್ರು ಬೇಕಂತಲೇ ಈ ಬಾರಿಗೆ ಬಂದಿದ್ದಾರೆ ಅಂತ. ಬಾರ್ನಲ್ಲಿ ರಜನಿಕಾಂತ್ರನ್ನ ಇಬ್ಬರು ರೌಡಿಗಳು ನೋಡಿ ರಜನಿಕಾಂತ್ರನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ. ಇವತ್ ನಿನ್ನ ಮುಗಿಸ್ಬಿಡ್ತೀವಿ ಅಂತ ಏನೇನೋ ತರ್ಲೆ ಮಾತಾಡ್ತಿದ್ದಾರೆ. ನಿಮ್ ಸೊಸೆ ನೋಡಕ್ ಸಖತ್ತಾಗವಳೆ, ಅವಳನ್ನ ಸಾಯಿಸೋಕ್ ಮನ್ಸು ಬರ್ತಿಲ್ಲ, ಸಾಯಿಸೋದ್ ಬಿಟ್ಟು ಬೇರೇನೋ ಮಾಡ್ತೀವಿ ಅಂತೆಲ್ಲ ಹೇಳ್ತಾರೆ. ರಜನಿಕಾಂತ್ಗೆ ಮತ್ತೆ ಕೋಪ ಬರುತ್ತೆ. ಕತ್ತಿ ತಗೊಂಡು ಒಬ್ಬ ರೌಡಿಯ ಕತ್ತನ್ನ ಕತ್ತರಿಸ್ಬಿಡ್ತಾರೆ, ಇನ್ನೊಬ್ಬ ರೌಡಿಯ ಕತ್ತನ್ನ ಚುಚ್ಚಿ ಚುಚ್ಚಿ ಸಾಯಿಸ್ಬಿಡ್ತಾರೆ. ಸೊ ಈಗ ರಜನಿಕಾಂತ್ರಿಂದ ಒಟ್ಟು 3 ಕೊಲೆಗಳಾದವು. ಈಗ ವರ್ಮ ಕಡೆಯ 3 ಜನಗಳನ್ನ ನಾನು ಸಾಯಿಸಿದ್ದೀನಿ, ಆತ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ನನ್ನ ಫ್ಯಾಮಿಲಿ ಮೇಲೆ ಡೈರೆಕ್ಟ್ ಅಟ್ಯಾಕ್ ಮಾಡ್ತಾನೆ ಅಂತ ರಜನಿಕಾಂತ್ ಏನ್ ಮಾಡಿದ್ರು, ತನ್ನ ಫ್ಯಾಮಿಲಿಯನ್ನೆಲ್ಲ ಹತ್ರದಲ್ಲಿರುವ ಒಂದು ಸೈಕ್ಯಾಟ್ರಿಸ್ಟ್ ಹಾಸ್ಪಿಟಲ್ಗೆ ಕರ್ಕೊಂಡೋದ್ರು. ಆ ಡಾಕ್ಟರ್ಗೆ ಎರಡೆರಡು ಸಂಸಾರಗಳಿರ್ತವೆ. ಇನ್ನ 2 ಸಂಸಾರಗಳನ್ನ ಪಬ್ಲಿಕ್ ಮಾಡ್ಬಿಡ್ತೀನಿ, ಪಬ್ಲಿಕ್ ಮಾಡಬಾರ್ದು ಅಂದ್ರೆ ನನ್ನ ಫ್ಯಾಮಿಲಿಯನ್ನೆಲ್ಲ ಇಲ್ಲೇ ಇಟ್ಕೊಂಡಿರು ಅಂತ ಹೆದರಿಸ್ತಾರೆ. ಅಂಡ್ ಡಾಕ್ಟರ್ ಸರಿ ಇಲ್ಲೇ ಇಟ್ಕೊಂಡಿರ್ತೀನಿ ಅಂತ ಫ್ಯಾಮಿಲಿಯನ್ನೆಲ್ಲ ಅಲ್ಲೇ ಸೀಕ್ರೆಟ್ ಆಗಿ ಇಟ್ಕೊಳ್ತಾರೆ. ಸೊ ಫ್ಯಾಮಿಲಿನ ಇಟ್ಬಿಟ್ಟು ರಜನಿಕಾಂತ್ ಕರ್ನಾಟಕದ ಕಡೆಗೆ ಬರ್ತಾರೆ. ಕರ್ನಾಟಕದಲ್ಲಿ ಎಲ್ಲಿ ಬಂದಿದ್ದಾರೆ? ಮಂಡ್ಯಗೆ ಬಂದಿದ್ದಾರೆ. ಮಂಡ್ಯದಲ್ಲಿ ಯಾರಿದ್ದಾರೆ? ನಮ್ಮ ಶಿವರಾಜ್ ಕುಮಾರ್ ಇದ್ದಾರೆ. ಶಿವರಾಜ್ ಕುಮಾರ್ ಮತ್ತೆ ರಜನಿಕಾಂತ್ ರವರು ಇಬ್ರು ಫ್ರೆಂಡ್ಸ್ ಗಳು. ಒಂದಾನೊಂದು ಕಾಲದಲ್ಲಿ ರಜನಿಕಾಂತ್ ರವರು Jailar ಆಗಿರ್ತಾರೆ ಒಂದು ಜೈಲಿನಲ್ಲಿ. ಶಿವರಾಜ್ ಕುಮಾರ್ಗೆ ಕೂಡ ಜೈಲಿನಲ್ಲಿ ಶಿಕ್ಷೆ ಆಗಿರುತ್ತೆ. ರಜನಿಕಾಂತ್ ಶಿವರಾಜ್ ಕುಮಾರ್ ಅವರ ಮನೆ ಪರಿವರ್ತನೆ ಮಾಡಿಸಿ ಅವರ ಜೈಲು ಶಿಕ್ಷೆಯನ್ನ ಕಡಿಮೆ ಮಾಡಿಸಿ ಅವರನ್ನು ಒಳ್ಳೆಯವರನ್ನಾಗಿ ಮಾಡಿದರೆ ಈಗ ಶಿವರಾಜ್ ಕುಮಾರ್ ಒಳ್ಳೆಯ ಕೆಲಸಗಳಿಗೆ ಮಾತ್ರ ಸಪೋರ್ಟ್ ಮಾಡ್ತಾರೆ. ಈಗ ಶಿವಣ್ಣನ ಹತ್ರ ಸಹಾಯ ಕೇಳ್ಕೊಂಡು ಬಂದಿದ್ದಾರೆ ರಜನಿ ಅವರು. ಏನ್ ಸಹಾಯ?
ನನಗೆ 4 ಶಾರ್ಪ್ ಶೂಟರ್ಗಳು ಬೇಕು ಅಂತ ಕೇಳ್ಕೊಂಡ್ ಬಂದವ್ರೆ. ಶಿವಣ್ಣ ತನ್ನ ಬಳಿಯಲ್ಲಿರುವ 4 ಬ್ರಿಲಿಯಂಟ್ ಸ್ನೈಪರ್ ಗಳನ್ನ ರಜನಿಕಾಂತ್ ರವರ ಜೊತೆ ಕಳಿಸ್ತಾರೆ. ಸ್ನೈಪರ್ ಅಂದ್ರೆ ಗೊತ್ತಲ್ಲ, ಶಾರ್ಪ್ ಶೂಟರ್ಗಳು. ಇವರನ್ನ ಕರ್ಕೊಂಡು ರಜನಿ ಮತ್ತೆ ವಾಪಸ್ ತಮಿಳುನಾಡಿಗೆ ಹೋಗ್ತಾರೆ. ಅಲ್ಲಿ ವರ್ಮಾ ಕಡೆಯ ಒಬ್ಬ ಚೇಲನ್ನ ಹಿಡ್ದಾಕ್ತಾರೆ. ಈ ಚೇಲ ವರ್ಮಾ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ಬಿಟ್ಟು ಅದರ ವಾಯ್ಸ್ ರೆಕಾರ್ಡ್ ಅನ್ನ ಯಾರಿಗೋ ಕಳ್ಸಿರ್ತಾನೆ. ಆ ರೆಕಾರ್ಡ್ ಈಗ ರಜನಿ ಅವ್ರ ಕೈಗೆ ಸಿಕ್ಕಿದೆ. ಆ ರೆಕಾರ್ಡ್ ಅನ್ನ ಇಟ್ಕೊಂಡು ಆತನನ್ನು ಬ್ಲಾಕ್ ಮೇಲ್ ಮಾಡ್ತಾರೆ. ನೀನು ನನಗೆ ಕೆಲವೊಂದು ಮಾಹಿತಿಗಳನ್ನ ಕೊಡ್ಬೇಕು, ಕೊಡ್ಲಿಲ್ಲ ಅಂದ್ರೆ ವರ್ಮಾಗೆ ನೀನ್ ಹಿಂಗೆಲ್ಲ ಮಾತಾಡಿದ್ಯಾ ಅಂತ ಹೇಳ್ಬಿಡ್ತೀನಿ ಅಂತ. ಸೊ ಆಗ ಚೇಲ ಮಾಹಿತಿಗಳನ್ನು ಕೊಡ್ತಾನೆ. ಏನು ಮಾಹಿತಿ? ಆ ವರ್ಮನ ಆಂಟಿಕ್ ಪೀಸ್ಗಳು ಯಾವ ರೂಟ್ ನಲ್ಲಿ ಓಡಾಡ್ತಿವೆ ಅಂತ. ಸೊ ಈಗ ರಜನಿ ಅಂಡ್ ಗ್ಯಾಂಗ್ ಏನ್ ಮಾಡುತ್ತೆ, ಆ ಆಂಟಿಕ್ ಪೀಸ್ ಗಳೆಲ್ಲ ಓಡಾಡ್ತಿವೆಯಲ್ಲ ಆ ಲಾರಿಗಳನ್ನೆಲ್ಲ ತಡೆದು ನಿಲ್ಲಿಸಿ ತಮ್ಮ ವಶಕ್ಕೆ ಪಡ್ಕೊಂಡ್ಬಿಡ್ತಾರೆ. ಈ ನಡುವೆ ವರ್ಮಾ ಕಡೆಯವರು ರಜನಿಯ ಫ್ಯಾಮಿಲಿ ಎಲ್ಲಿದೆ ಅಂತ ಹುಡುಕ್ಬಿಟ್ಟಿದ್ದಾರೆ. ಆ ಹಾಸ್ಪಿಟಲ್ಗೆ ಡೈರೆಕ್ಟ್ ವರ್ಮಾನೇ ಹೋಗ್ಬಿಡ್ತಾರೆ. ಡೈರೆಕ್ಟ್ ವಿಡಿಯೋ ಕಾಲ್ ಮಾಡ್ತಾರೆ ರಜನಿಗೆ, ನಿನ್ ಫ್ಯಾಮಿಲಿಯನ್ನ ಎಲ್ಲೋ ಬಚ್ಚಿಟ್ಬಿಟ್ರೆ ನಾನು ಹುಡ್ಕಲ್ಲ ಅನ್ಕೊಂಡಿದ್ಯಾ, ಇಲ್ಲಿ ನೋಡು ಹುಡುಕಿದೀನಿ, ಅವ್ರನ್ನೆಲ್ಲ ಮುಗಿಸ್ಬಿಡ್ತೀನಿ ಅಂತ ವಿಡಿಯೋ ಕಾಲ್ ನಲ್ಲಿ ಹೇಳ್ತಾರೆ. ಆಗ ರಜನಿ ಅವರು ತಾವು ವಶಪಡಿಸ್ಕೊಂಡಿದಾರಲ್ಲ ಆಂಟಿಕ್ ಪೀಸ್ಗಳು ಅದನ್ನೆಲ್ಲ ತೋರಿಸ್ತಾರೆ. ಇದಿಷ್ಟೇ ಅಲ್ಲ, ಇದಕ್ಕಿಂತ ಹೆಚ್ಚಿನ ಆಂಟಿಕ್ ಪೀಸ್ಗಳು ನಮ್ಮ ಬಳಿಯಲ್ಲಿವೆ, ನೀನು ಯಾವ ಯಾವ ರೂಟ್ ನಲ್ಲಿ ಕಳಿಸಿ ಆ ಪೀಸ್ಗಳನ್ನೆಲ್ಲ ರೂಟ್ ನೆಲ್ಲ ನಾನು ಸೀಸ್ ಮಾಡಿ ನಾಶಪಡಿಸ್ಬಿಡ್ತೀನಿ ಅಂತ ಹೆದರಿಸ್ತಾರೆ. ವರ್ಮಾಗೆ ಅರ್ಥ ಆಗತ್ತೆ, ಕೋಟ್ಯಂತರ ರೂಪಾಯಿ ಮಾಲ್ ಹಾಳಾಗತ್ತೆ ಅಂತ. ಸೊ ನಿನ್ನ ಫ್ಯಾಮಿಲಿಯನ್ನ ನಾನು ಟಚ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಟಚ್ ಮಾಡ್ದಲ್ಲೇ ಇದ್ರೆ ಸಾಕಾಗೋದಿಲ್ಲ, ಅವ್ರ ಹತ್ರ ಹೋಗಿ 10 ರೂಪಾಯಿ ಭಿಕ್ಷೆ ಬೇಡ್ಕೊಂಡು ಬಾ ಅಂತ ರಜನಿ ಟಾಸ್ಕ್ ಕೊಡ್ತಾರೆ. ವರ್ಮ 10 ರೂಪಾಯಿನ ಭಿಕ್ಷೆ ಬೇಡ್ತಾರೆ. ರಜನಿಕಾಂತ್ ಅವರ ಹೆಂಡತಿಯ ಬಳಿ ಹೆಂಡತಿ ಭಿಕ್ಷೆ ಕೊಟ್ಟು ಕಳಿಸ್ತಾರೆ. ಈಗ ಭಿಕ್ಷೆ ತಗೊಂಡು ಬಂದ ವರ್ಮ ರಜನಿಕಾಂತ್ರನ್ನ ಭೇಟಿ ಆಗ್ತಾರೆ ಒಂದು ನಿಗದಿತ ಸ್ಥಳದಲ್ಲಿ. ಇಬ್ರು ಮಾತಾಡ್ಕೊಳ್ತಾರೆ, ನಿನ್ ಸವಾಸಕ್ಕೆ ನಾನ್ ಬರಲ್ಲ, ನನ್ ಸವಾಸಕ್ಕೆ ನೀನ್ ಬರ್ಬೇಡ, ತೆಪ್ಪಗ್ ನಿನ್ ಪಾಡಿಗೆ ನೀನಿರು, ನನ್ ಪಾಡಿಗೆ ನಾನು ಇರ್ತೀನಿ ಅಂತ. ಆಯ್ತು ಓಕೆ ಅಂತ ಇಬ್ರು ಒಪ್ಕೊಳ್ತಾರೆ. ಬಟ್ ರಜನಿಕಾಂತ್ಗೆ ಚೆನ್ನಾಗಿ ಗೊತ್ತು ಈ ವರ್ಮ ಏನಾದ್ರೂ ಕಿತಾಪತಿ ಮಾಡೇ ಮಾಡ್ತಾನೆ ಅಂತ. ಅವತ್ ರಾತ್ರಿ ರಜನಿ ಅವರು ಮಲಗಿದರೆ, ಮನೆಯಲ್ಲಿ ಫ್ಯಾಮಿಲಿ ಕೂಡ ಮಲಗಿದೆ. ಇಡೀ ಫ್ಯಾಮಿಲಿಯ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಅಂತ ವರ್ಮ ಒಂದಷ್ಟು ಜನಗಳನ್ನ ಫಾರಿನ್ ಇಂದ ಕರ್ಸೋಣ, ಫಾರಿನ್ ಅಂದ್ರೆ ಬೇರೆ ಸ್ಟೇಟ್ ಇಂದ ಕರ್ಸೋಣ. ಸೊ ರಜನಿ ಡಿಸೈಡ್ ಮಾಡ್ತಾರೆ, ನಾನಿನ್ನ ಸುಮ್ಮನೆ ಇರೋದು ಸರಿ ಇಲ್ಲ, ಮನೆಯವ್ರಿಗೆಲ್ಲ ಈ ವಿಚಾರವನ್ನು ತಿಳಿಸ್ಬೇಕು ಅಂತ. ಸೊ ಹೆಂಡತಿ ಮತ್ತೆ ಸೊಸೆಯನ್ನ ಕರೆದು ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ, ನಿನ್ ಮಗನ್ನ ಕೊಲೆ ಮಾಡಿದ್ನಲ್ಲ ಆತ ನಿನ್ ಕೈಗೆ ಸಿಕ್ಕಿದ್ರೆ ಏನ್ ಮಾಡ್ತೀಯ ನೀನು ಅಂತ ಕೇಳ್ತಾರೆ. ಆಗ ಹೆಂಡತಿ ಹೇಳ್ತಾರೆ, ಚುಚ್ಚಿ ಚುಚ್ಚಿ ಸಾಯಿಸ್ಬಿಡ್ತೀನಿ ಅಂತ. ರಜನಿ ಅವ್ರು ಹೇಳ್ತಾರೆ, ನಾನ್ ಕೂಡ ಅದೇ ಕೆಲಸವನ್ನ ಮಾಡಿದೆ, ಆತ ನನ್ನ ಕೈಗೆ ಸಿಕ್ತ ನಾನು ಸಾಯಿಸ್ಬಿಟ್ಟೆ ಅಂತ. ಹೆಂಡತಿ ಮೊದ್ಮೊದ್ಲು ನಂಬೋದಿಲ್ಲ, ಏನ್ರಿ ಏನೇನೋ ಮಾತಾಡಿ ನಮ್ಮನ್ನ ಭಯ ಪಡಿಸಿದೀರಾ ಅಂತಾರೆ. ಅಷ್ಟರಲ್ಲಿ ವರ್ಮಾ ಕಡೆಯವರು ರಜನಿ ಮನೆ ಮೇಲೆ ಅಟ್ಯಾಕ್ ಮಾಡ್ತಾರೆ. ಮನೆಯ ಸುತ್ತ ಶಾರ್ಪ್ ಶೂಟರ್ಗಳು ರಕ್ಷಣೆಗೆ ನಿಲ್ಸ್ಯಾರೆ. ಎಲ್ಲ ರೌಡಿಗಳನ್ನ ಸಾಯಿಸ್ತಾರೆ. ಹಾಗೂ ಕೆಲವು ರೌಡಿಗಳು ಎಸ್ಕೇಪ್ ಆಗ್ಬಿಟ್ಟು ಮನೆಯ ಒಳಗಡೆ ಎಂಟರ್ ಆಗ್ಬಿಡ್ತಾರೆ. ರಜನಿಕಾಂತ್ ಏನ್ ಮಾಡ್ತಾರೆ, ಹೆಂಡತಿ ಸೊಸೆಯ ಮುಂದೆನೆ ರೌಡಿಗಳ ಕತ್ತಿಗೆ ಚಾಕು ಹಾಕ್ಬಿಟ್ಟು ಬರ್ಬರವಾಗಿ ಹತ್ಯೆ ಮಾಡ್ತಾರೆ. ಆಗ ಹೆಂಡತಿ ಮತ್ತೆ ಸೊಸೆಗೆ ಅರಿವಾಗತ್ತೆ, ನನ್ ಗಂಡ ಮತ್ತೆ ನನ್ನ ಮಾವ ಹೆವಿ ಟೆರಿಬಲ್ ಅಂತ. ಸೊ ಈಗ ಮನೆಗೆ ಬಂದ ರೌಡಿಗಳೆಲ್ಲ ಸತ್ತು ಬಿದ್ರು. ಈ ರೌಡಿಗಳನ್ನ ಕಳ್ಸಿದ್ಯಾರು? ಬಿಹಾರದಲ್ಲಿರುವ ಕಾಮಧೇನನುವ ಒಬ್ಬ ಭಯಾನಕ ರೌಡಿ. ಕಾಮದೇವ್ಗೆ ವಿಚಾರ ಗೊತ್ತಾಗತ್ತೆ, ನೀನ್ ಕಳಿಸಿರುವ ರೌಡಿಗಳೆಲ್ಲ ಸತ್ತು ಬಿದ್ದಿದ್ದಾರೆ ಅಂತ. ಆ ನನ್ ರೌಡಿಗಳೇ ಸತ್ತು ಬಿದ್ರ, ಯಾರು ಸಾಯಿಸಿದ್ದು ಅಂತ ಕಾಮದೇವ್ ಕೇಳ್ತಾರೆ. ಆಗ ಅವ್ರಿಗೆ ಗೊತ್ತಾಗತ್ತೆ ಸಾಯಿಸಿದ್ದು Jailar ಅಂತ. ಕಾಮದೇವ್ಗೆ ಅತೀವ ಕೋಪ ಬರುತ್ತೆ. ತಕ್ಷಣ ವರ್ಮಂಗೆ ಕಾಲ್ ಮಾಡ್ತಾರೆ. ಮಗನೇ, ನಿನ್ಗೆ ಮಾನ ಮರ್ಯಾದೆ ಆಯ್ತಾ, ಜೈಲರ್ನ ಹೊಡಿ ಅಂತ ನನ್ನ ರೌಡಿಗಳನ್ನ ಕರ್ಸ್ಕೊಂಡಿದ್ಯಲ್ಲ, ನಾಯಿಗೆ ಹೊಡ್ದಂಗ್ ಹೊಡಿತೀನಿ ನಿನಗೆ ಅಂತ ವರ್ಮಂಗೆ ಹೆದರಿಸ್ತಾರೆ ವಾಪಸ್ಸು. ವರ್ಮ ಹೇಳ್ತಾರೆ, ನೀನ್ ರೌಡಿಗಳಿಗೆ ಆಗ್ಲಿಲ್ಲ ಅಂದ್ರೇನು, ನಾನು ಪಂಜಾಬ್ನಿಂದ ಸಿಕಂದರ್ ಇದಾರಲ್ಲ ಅವರ ರೌಡಿಗಳನ್ನ ಕರ್ಸಿದೀನಿ, ಅವ್ರುಗಳು ಕೆಲಸ ಮುಗಿಸ್ತಾರೆ ಬಿಡು ಅಂತ. ಆ ಕಾಮದೇವ್ ಹೇಳ್ತಾರೆ, ಸಿಕಂದರ್ನ ರೌಡಿಗಳೇನೋ ಬಂದಿದ್ದಾರೆ, ಅವರು ಜೈಲರ್ನ ಮುಗಿಸ್ತಾರ ಇಲ್ಲ ನಿನ್ನ ಮುಗಿಸ್ತಾರ ಅದು ನೋಡ್ಕೋ ಫಸ್ಟ್ ಅಂತ. ಆಗ ವರ್ಮ ಡೈರೆಕ್ಟ್ ಸಿಕಂದರ್ಗೆ ಕಾಲ್ ಮಾಡ್ತಾರೆ. ಸಿಕಂದರ್ ಕಾಲ್ ನ ಕಟ್ ಮಾಡ್ತಾರೆ. ಆಗ ವರ್ಮ ಹೇಳ್ತಾರೆ, ಯಾಕ್ರಪ್ಪ ನೀವಿಬ್ರು ಅಷ್ಟು ದೊಡ್ಡ ರೌಡಿಗಳಾಗಿ ಆ ವಯಸ್ಸಾಗಿರುವ ವ್ಯಕ್ತಿಗೆ ಹೆದರ್ಕೊಳ್ತಿದ್ದೀರಾ ಅಂತ. ಆಗ ಕಾಮದೇವ್ ರಜನಿ ಅವರ ಬ್ಯಾಕ್ ಗ್ರೌಂಡ್ ಸ್ಟೋರಿಯನ್ನ ಫ್ಲಾಶ್ ಬ್ಯಾಕ್ ಗೆ ಹೋಗಿ ಹೇಳ್ತಾರೆ. ರಜನಿಕಾಂತ್ ಡೆಲ್ಲಿಯ ತಿಹಾರ್ ಜೈಲಿನ Jailar ಆಗಿರ್ತಾರೆ. ಇವರೆಷ್ಟು ಸ್ಟ್ರಿಕ್ಟ್ ಅಂದ್ರೆ ಅಲ್ಲಿ ಯಾವ ರೌಡಿಗಳ ಬಾಲವನ್ನು ಬಿಚ್ಚೋಕೆ ಬಿಡ್ತಿರ್ಲಿಲ್ಲ. ಆ ರೌಡಿಗಳಲ್ಲಿ ಕಾಮದೇವ್ ಕೂಡ ಒಬ್ರು, ಈ ಸಿಕಂದರ್ ಕೂಡ ಒಬ್ರು. ಇವರು ಎಲ್ಲ ಸ್ವಲ್ಪ ಗಾಂಚಲಿ ಮಾಡ್ತಿರ್ತಾರೆ. ಬಟ್ Jailar ಏನ್ ಮಾಡ್ತಾರೆ, ಇವರಿಬ್ಬರ ಗಾಂಚಲಿಯನ್ನು ಮಟ್ಟ ಹಾಕ್ತಾರೆ ಅಂಡ್ ಒಳ್ಳೆ ಬುದ್ಧಿಯನ್ನ ಕಲಿಸ್ತಾರೆ. ಹೊರಗಡೆ ಹೋದ್ಮೇಲೆ ಒಳ್ಳೆಯವರಾಗಿ ಬದುಕಿ ಅಂತ ಬುದ್ಧಿವಾದವನ್ನೆಲ್ಲ ಹೇಳ್ತಾರೆ. ಸೊ ಇವರು ಹೊರಗಡೆ ಬಂದು ಈಗ ಒಳ್ಳೆ ಕೆಲಸಗಳಿಗೆ ತಮ್ಮನ್ನ ತಾವು ತೊಡಗಿಸ್ಕೊಳ್ತಿದ್ದಾರೆ. ಅವ್ರು ಮೇ ಬಿ ತೊಡಗಿಸ್ಕೊಂತಿಲ್ಲ, ಇಲ್ಲಾಂದ್ರೆ ರೌಡಿಗಳನ್ನೆಲ್ಲ ಯಾಕೆ ಕಳ್ಸೋರು. ಸೊ ಈ ಕಾಮದೇವ್, ಸಿಕಂದರ್ ಇವರೆಲ್ಲ ಏನು ಜೈಲರ್ನ ಮೇಲೆ ಒಂದು ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ, ಇವ್ರು ನಮ್ಗೆಲ್ಲ ಬುದ್ಧಿವಾದವನ್ನು ಹೇಳಿದ್ರು ಅಂತ. ಸೊ ಇದೆಲ್ಲ ಕಥೆಯನ್ನ ವರ್ಮ ಅವ್ರಿಗೆ ಫೋನ್ ನಲ್ಲಿ ಕಾಮದೇವ್ ಅವರು ಹೇಳ್ತಾರೆ. ಬೈ the way, Kamadev ಪಾತ್ರ ಮಾಡಿರೋದು ಜಾಕಿ ಶ್ರಾಫ್. ಅಷ್ಟರಲ್ಲಿ ವರ್ಮ ಬಳಿಗೆ ಸಿಕಂದರ್ ಕಡೆಯ ರೌಡಿಗಳು ಬಂದಿದ್ದಾರೆ. ಅಂಡ್ ಅದೇ ಸಮಯಕ್ಕೆ ರಜನಿ ಕೂಡ ಅಲ್ಲಿಗೆ ಬರ್ತಾರೆ. ವರ್ಮ ಅನ್ಕೊಳ್ತಾರೆ ಸಿಕಂದರ್ ಕಡೆಯ ರೌಡಿಗಳು ನನಗೆ ಸಪೋರ್ಟ್ ಮಾಡ್ತಾರೆ ಅಂತ. ಬಟ್ ಆ ರೌಡಿಗಳೆಲ್ಲ ರಜನಿ ಅವರ ಸಪೋರ್ಟ್ಗೆ ಬಂದಿದ್ದಾರೆ. ಸೊ ರಜನಿ ಬರ್ತಾರೆ, ವರ್ಮ ಮುಂದೆ ಕೂತ್ಕೊಳ್ತಾರೆ, ವರ್ಮಗೆ ಜಾಡಿಸಿ ಒದಿತಾರೆ. ವರ್ಮ ಅಳ್ಳಾಡೋಗ್ಬಿಡ್ತಾನೆ. ನನ್ನ ಕತೆ ಮುಗೀತು ಅಂತ ಆತನಿಗೆ ಅರಿವಾಗತ್ತೆ. ಆಗ ವರ್ಮ ಬೇಡ್ಕೊಳ್ತಾರೆ, ರಜನಿ ಹತ್ರ ಒಂದೇ ಒಂದ್ ಕಾಲ್ ಮಾಡೋಕೆ ಅವಕಾಶ ಕೊಡಿ, ಇದಾದ್ಮೇಲೆ ನೀವು ನನ್ನ ಸಾಯಿಸೋ ಥಾಟ್ ಅನ್ನೇ ನಿಲ್ಲಿಸ್ಬಿಡ್ತೀರ ಅಂತ. ಆಗ ರಜನಿ ಯಾವನಿಗೆ ಬೇಕೋ ಅವನಿಗೆ ಕಾಲ್ ಮಾಡ್ಕೊಳ್ಳಲಿ ಅಂತ ಪರ್ಮಿಷನ್ ಕೊಡ್ತಾರೆ. ರಜನಿ ಏನ್ ಮಾಡ್ತಾರೆ, ಕಾಲ್ ಮಾಡ್ತಾರೆ ಒಬ್ಬ ವ್ಯಕ್ತಿಗೆ ಅಂತ ಹೇಳ್ತಾರೆ, ಈ ವ್ಯಕ್ತಿ ನನ್ನನ್ನ ಮುಗಿಸ್ಬಿಡ್ಬೇಕು, ನನ್ನನ್ನು ಮಟ್ಟ ಹಾಕ್ಬಿಡ್ಬೇಕು ಅಂತ ಇಲ್ಲಿಗೆ ಬಂದವ್ರೆ, ಯಾವನಿಗೆ ಬೇಕೋ ಅವನಿಗೆ ಕಾಲ್ ಮಾಡ್ಕೊಂಡು ಹೋಗಲ್ಲ ಅಂತ ಹೇಳಿದ್ದಾರೆ. ನಾನು ನಿನ್ಗೆ ಕಾಲ್ ಮಾಡಿದೀನಿ, ಆ ವ್ಯಕ್ತಿಯನ್ನು ಸ್ವಲ್ಪ ಕನ್ವಿನ್ಸ್ ಮಾಡು ಅಂತ ಹೇಳ್ತಾರೆ. ಯಾರಿಗೆ ವಿಡಿಯೋ ಕಾಲ್ ಮಾಡಿದ್ದಾರೆ ಅಂತ Jailar ನೋಡ್ತಾರೆ. ವಿಡಿಯೋ ಕಾಲ್ ನಲ್ಲಿ ಇರೋದು ಯಾರು? ಇವರ ಮಗ, ಅಂದ್ರೆ ಅಸಿಸ್ಟೆಂಟ್ ಕಮಿಷನರ್. ಆತನನ್ನ ಬಂದಿಯಾಗಿ ಇಟ್ಕೊಂಡವನೇ ಈ ವರ್ಮ. ಪೊಲೀಸರನ್ನ ಸಾಯಿಸಿದ್ರೆ ಡೇಂಜರ್ ಕೆಲಸ ಆಗತ್ತೆ, ಸೊ ಆತ ಬದುಕಿದ್ರೆ ಏನಾದ್ರೂ ಹೆಲ್ಪ್ ಆಗಬಹುದು ಅಂತ ಆತನನ್ನ ಇನ್ನೂ ಬದುಕಿಸಿ ಇಟ್ಟಿದ್ದಾನೆ. ಸೊ ಈಗ ರಜನಿ ಅವ್ರಿಗೆ ಶಾಕ್ ಆಗುತ್ತೆ, ನನ್ನ ಮಗ ಇನ್ನೂ ಬದುಕಿದಾನೆ ಅಂತ. ವರ್ಮನ ಸಾಯಿಸುವ ನಿರ್ಧಾರವನ್ನ ಬಿಟ್ಟು ಬಿಡ್ತಾರೆ. ನೋಡಪ್ಪ, ನನ್ನ ಮಗನನ್ನ ವಾಪಸ್ ಕಳಿಸು, ನಾನು ನಿನ್ನ ಬಿಸ್ನೆಸ್ ತಂಟೆಗೆ ಬರೋದಿಲ್ಲ, ಇಲ್ಲ ಅಂದ್ರೆ ನನ್ ಸವಾಸ ಗೊತ್ತಲ್ಲ ಅಂತ ಅವಾಜ್ ಹಾಕ್ತಾರೆ. ಆಗ ವರ್ಮ ಹೇಳ್ತಾನೆ, ಅಷ್ಟು ಸುಲಭವಾಗಿ ನಾನು ಬಿಟ್ಬಿಡೋಕ್ಕಾಗೋದಿಲ್ಲ, ಆತ ಯಾವ ದೇಶದಲ್ಲಿ ಇರ್ಬೇಕಾದ್ರೂ ಇರ್ಬೋದು, ಯಾವ ಮೂಲೆಯಲ್ಲಿ ಬೇಕಾದ್ರೂ ಇರ್ಬೋದು. ಸೊ ನಾನು ನಿನಗೆ ಒಂದು ಚಾನ್ಸ್ ಅನ್ನ ಕೊಡ್ತೀನಿ. ಆಂಧ್ರ ಪ್ರದೇಶದ ಒಂದು ದೇವಸ್ಥಾನದಲ್ಲಿ ಒಂದು ಪುರಾತನವಾದ ಕಿರೀಟ ಇದೆ. ಆ ಕಿರೀಟ ಸಹಸ್ರಾರು ಕೋಟಿಗಳ ಬೆಲೆ ಬಾಳುತ್ತೆ. ಆ ಕಿರೀಟವನ್ನು ನೀನು ಕದ್ದುಕೊಂಡು ಬಂದು ನನಗೂ ಕೊಟ್ರೆ ನಿನ್ನ ಮಗನನ್ನು ಜೀವಂತವಾಗಿ ಕಳಿಸ್ತೀನಿ ಅಂತ Jailar ಮುಂದೆ ಹೇಳ್ತಾರೆ. ಬಟ್ ಆ ಕಿರೀಟಕ್ಕೆ ಅತೀವವಾದ ಸೆಕ್ಯೂರಿಟಿ ಇದೆ. ಕೇವಲ ಬೆರಳೆಣಿಕೆಯಷ್ಟು ಜನಗಳು ಮಾತ್ರ ಅದನ್ನು ನೋಡಲಿಕ್ಕೆ ಸಾಧ್ಯ. Prime minister, president, chief minister, Sachin Tendulkar, Amitabh Bachchan ಇಂತಹ ಬೆರಳೆಣಿಕೆ ವ್ಯಕ್ತಿಗಳು ಮಾತ್ರ. ಅದರ ಜೊತೆಗೆ ಬ್ಲಾಸ್ಟ್ ಮೋಹನ್ ಅನ್ನುವ ಮತ್ತೊಬ್ಬ ವ್ಯಕ್ತಿ, ಆ ಏರಿಯಾದ ರಾಜವಂಶಸ್ಥ ಈತ, ಆತ ಕೂಡ ಟ್ರಸ್ಟಿ ಆಗಿರ್ತಾನೆ. ಸೊ ಇವನೊಬ್ಬನೇ ವೀಕ್ ಲಿಂಕು ಇಲ್ಲಿ ಹೋಗ್ಲಿಕ್ಕೆ ಅಂತ ರಜನಿ ಅವ್ರು ಏನ್ ಮಾಡ್ತಾರೆ, ಈತನ ಬಗ್ಗೆ ಅಧ್ಯಯನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಬ್ಲಾಸ್ಟ್ ಮೋಹನ್ ಮೂವಿನಲ್ಲಿ ಪಾತ್ರ ಮಾಡ್ತಿದ್ದಾರೆ. ಅವರಿಗೆ ತಮನ್ನ ಕಂಡ್ರೆ ಅತೀವ ಲವ್. ಸೊ ತಮನ್ನಾಗೆ ಕಾಸ್ಟ್ಲಿ ಅಂಡ್ ಎಕ್ಸ್ಪೆನ್ಸಿವ್ ಗಿಫ್ಟ್ ಗಳನ್ನ ಡೈರೆಕ್ಟರ್ ನ ಮುಖಾಂತರ ಕೊಡ್ತಿದ್ದಾರೆ ಈ ಮೋಹನ್. ಬಟ್ ಡೈರೆಕ್ಟರ್ ನಾನೇ ಕೊಡ್ತಿರೋದು ಗಿಫ್ಟ್ ನ ಅಂತ ತಮನ್ನ ಮುಂದೆ ಸ್ಕೋಪ್ ತಗೊಂಡು ತಮನ್ನಾನ ಬುಟ್ಟಿಗೆ ಹಾಕೊಂಡ್ಬಿಡ್ತಾರೆ. ಈ ವಿಚಾರ ಮೋಹನ್ಗೆ ಗೊತ್ತಿಲ್ಲ. ಸೊ ರಜನಿ ಡಿಸೈಡ್ ಮಾಡ್ತಾರೆ, ಇದೇ ವೀಕ್ನೆಸ್ ಅನ್ನ ಇಟ್ಕೊಂಡು ಏನಾದ್ರೂ ಮಾಡಿ ಆ ಕಿರೀಟವನ್ನು ಕದಿಬೇಕು ಅಂತ. ಮೊದಲನೇದಾಗಿ ಆ ಡೈರೆಕ್ಟರ್ ಅನ್ನ ಟಾರ್ಗೆಟ್ ಮಾಡ್ತಾರೆ. ತಮನ್ನಾಗೆ ಬ್ಲಾಸ್ಟ್ ಮೋಹನ್ ಕೊಟ್ಟಿರುವ ಗಿಫ್ಟ್ ನೆಲ್ಲ ನೀನ್ ಕೊಟ್ಟಿದ್ಯಾ ನಿಂದು ಅಂತ ಹೇಳ್ಕೊಂಡು ಅದನ್ನ ಮೋಹನ್ಗೆ ತಿಳಿಸಿದ್ರೆ ನಿನ್ನನ್ನ ಅವ್ರು ನಿಜವಾಗ್ಲೂ ಬ್ಲಾಸ್ಟ್ ಮಾಡ್ಬಿಡ್ತಾರೆ. ಸೊ ನಾನು ಹೇಳ್ದಂಗೆ ಕೇಳು ಅಂತ ಹೇಳ್ತಾರೆ. ಡೈರೆಕ್ಟರ್ ಒಪ್ಕೊಳ್ತಾನೆ. ಈಗ ಡೈರೆಕ್ಟ್ ನ ಟಾಸ್ಕ್ ಏನು, ತಮನ್ನನ್ನ ಹಾಕೊಂಡು ಮೋಹನ್ ಜೊತೆ ಒಂದು ಮೂವಿಯನ್ನ ಮಾಡೋದು. ಮೂವಿ ಕತೆ ಏನು, ಆ ಕಿರೀಟವನ್ನ ಕದಿಯುವ ಕತೆ. ಸೊ ಡೈರೆಕ್ಟರ್ ಹೋಗಿ ಮೋಹನ್ಗೆ ಹೇಳ್ತಾರೆ, ನಿನ್ಗೆ ಹೇಗಿದ್ರು ಕಿರೀಟವನ್ನ ನೋಡುವ ಆಕ್ಸೆಸ್ ಇದೆಯಲ್ಲ, ಆ ಆಕ್ಸೆಸ್ ಅನ್ನ ನಮಗೂ ಕೊಡ್ಸು, ಒಳಗಡೆ ಎಲ್ಲ ಹೆಂಗಿದೆ ಸೆಟ್ ಅಂತ ಅರೇಂಜ್ ಮಾಡಿಸಿ ಒಂದು ರಿಯಲಿಸ್ಟಿಕ್ ಆಗಿ ಕಿರೀಟವನ್ನ ಕದಿಯುವ ಮೂವಿ ಮಾಡೋಣ, ಅದ್ರಲ್ಲಿ ನೀನ್ ಹೀರೋ ಆಗು, ತಮನ್ನ ಹೀರೋಯಿನ್ ಆಗ್ತಾರೆ ಅಂತ ಹೇಳ್ತಾರೆ. ತಮನ್ನ ಮೇಲಿನ ಪ್ರೀತಿಯಿಂದ ಮೋಹನ್ ಒಪ್ಕೊಂಡ್ಬಿಡ್ತಾರೆ ಇದಕ್ಕೆ. ಅಂಡ್ ಡೈರೆಕ್ಟ್ರು ಆ ದೇವಸ್ಥಾನದಲ್ಲಿ ಕಿರೀಟವನ್ನಿಟ್ಟಿರುವ ಜಾಗಕ್ಕೆ ಹೋಗಿ ಎಲ್ಲ ಮೆಜರ್ಮೆಂಟ್ ಗಳನ್ನ ತಗೊಂಡು ಅದೇ ತರಹ ಯಥಾವತ್ತ ಸೆಟ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಅಂಡ್ ಕಿರೀಟ ಕೂಡ ಅದೇ ತರ ಡೂಪ್ಲಿಕೇಟ್ ಮಾಡ್ಬಿಟ್ಟು ಅದನ್ನ ಮೋಹನ್ ಕೈನಿಂದ ಕಳ್ತನ ಮಾಡಿಸ್ತಿರುವ ತರಹ ಒಂದು ದೃಶ್ಯವನ್ನ ಶೂಟ್ ಮಾಡ್ತಾರೆ. ಅಂಡ್ ರಜನಿಕಾಂತ್ ಆ ದೃಶ್ಯವನ್ನ ದೇವಸ್ಥಾನದ CCTV footage ಒಳಗಡೆ ಆಡ್ ಮಾಡಿಸ್ಬಿಡ್ತಾರೆ. ದೇವಸ್ಥಾನದ ಸೆಕ್ಯೂರಿಟಿಗಳು ಇದನ್ನ ನೋಡಿ ಪೊಲೀಸ್ನವರಿಗೆ ವಿಷಯವನ್ನು ತಿಳಿಸ್ತಾರೆ. ಈಗ CBIನವರು ಮೋಹನ್ ಹತ್ರ ಬಂದು ಡೈರೆಕ್ಟ್ ವಿಚಾರಣೆ ಮಾಡ್ತಾವ್ರೆ. CCTV ದೃಶ್ಯದಲ್ಲಿ ನೀವು ಕಳ್ತನ ಮಾಡಿರೋದು ರೆಕಾರ್ಡ್ ಆಗಿದೆ, ನಿಮ್ಮನ್ನ ವಿಚಾರಣೆ ಮಾಡಬೇಕು ಅಂತ. ಬಟ್ ಡೂಪ್ಲಿಕೇಟ್ ವಿಡಿಯೋ ಸರ್ ಅಂತ ಮೋಹನ್ ಅವ್ರು ಹೇಳ್ತಾರೆ. ಪೊಲೀಸ್ನವ್ರು ನಂಬಲಿಕ್ಕೆ ತಯಾರಿಲ್ಲ, ಯಾಕಂದ್ರೆ ಸೆಟ್ ಪೂರ ರಿಯಲ್ ಆಗಿ ಕಾಣ್ತದೆ. ಸೊ ರಜನಿ ಅವರು ಮೋಸ್ಟ್ಲಿ ಮೋಹನ್ ತಲೆ ಮೇಲೆ ಕಳ್ಳತನವನ್ನ ಎತ್ತಾಕ್ಲಿಕ್ಕೆ ಪ್ಲಾನ್ ಮಾಡಿರ್ಬೋದು ಈಗಂತ ನಮ್ಗೆ ಅನ್ನಿಸ್ತಿರುತ್ತೆ. ಈ ದೃಶ್ಯಗಳ ನಡುವೆ ರಜನಿಕಾಂತ್ ಅವರು ಮಲಯಾಳಂನ ಫೇಮಸ್ ನಟ ಮೋಹನ್ ಲಾಲ್ ರನ್ನ ಭೇಟಿಯಾಗಿ ಅವರ ಜೊತೆ ಕೂಡ ಒಂದಷ್ಟು ಪ್ಲಾನ್ ಗಳನ್ನ ಮಾಡ್ತಾರೆ. ಸರಿ, ನೆಕ್ಸ್ಟ್ ಸೀನ್ ನಲ್ಲಿ ನಮ್ಗೆ ಒಂದಷ್ಟು ಜನರು ರಜನಿ ಅವರ ವ್ಯಾನ್ ನ ಮೇಲೆ ಅಟ್ಯಾಕ್ ಮಾಡೋದು ಕಾಣಿಸುತ್ತೆ. ಅಂದ್ರೆ ಮತ್ತೊಂದು ಗ್ಯಾಂಗಿಗೆ ಈ ವ್ಯಾನ್ ನಲ್ಲಿ ನಿಜವಾದ ಕಿರೀಟ ಇರೋದು ಗೊತ್ತಾಗಿದೆ. ಸೊ ಕಿರೀಟವನ್ನು ಕದಿಲಿಕ್ಕೋಸ್ಕರ ರಜನಿ ಅವರ ವ್ಯಾನ್ ನ ಮೇಲೆ ಮತ್ತೊಂದು ಗ್ಯಾಂಗ್ ಅಟ್ಯಾಕ್ ಮಾಡ್ತಿದೆ. ಅದ್ರ ಅರ್ಥ ಏನು, ಕಿರೀಟವನ್ನ ಆಲ್ರೆಡಿ ರಜನಿಕಾಂತ್ ಅವರು ಕದ್ದು ಬಿಟ್ಟಿದ್ದಾರೆ ಅಂತ. ಇಲ್ಲಿ ರಜನಿಕಾಂತ್ ಮತ್ತೆ ಅಪೋಸಿಟ್ ಗ್ಯಾಂಗ್ ನಡುವೆ ಘೋರ ಶೂಟಿಂಗ್ ನಡೆಯುತ್ತೆ. ಆ ಕಡೆಯವರು ಎಷ್ಟೊಂದ್ ಜನ ಈ ಕಡೆಯವ್ರನ್ನ ಸಾಯಿಸ್ತಾರೆ, ಈ ಕಡೆಯವರು ಎಷ್ಟೊಂದ್ ಜನ ಆ ಕಡೆಯವರನ್ನ ಸಾಯಿಸ್ತಾರೆ. ಈ ನಡುವೆ ರಜನಿಕಾಂತ್ ಕೂಡ ಎಷ್ಟೊಂದು ಜನರನ್ನ ಶೂಟ್ ಮಾಡ್ತಾರೆ. ಅಂಡ್ ಫೈನಲಿ ತಾವು ಕದ್ದಿರುವ ಕಿರೀಟವನ್ನ ವರ್ಮ ಕಡೆಯ ಇಬ್ಬರು ವ್ಯಕ್ತಿಗಳಿಗೆ ಕೊಟ್ಟು ವರ್ಮನ್ಗೆ ಇದನ್ನ ತಲುಪಿಸ್ಬಿಡು ಅಂತ ಹೇಳಿ ಕಳಿಸ್ತಾರೆ. ಬೈ the way, ಈ ವರ್ಮ ಕಡೆಯ ಇಬ್ಬರು ವ್ಯಕ್ತಿಗಳು ರಜನಿಕಾಂತನ್ನ ಫಾಲೋ ಮಾಡ್ತಿದ್ದಾರೆ, ರಜನಿಕಾಂತ್ ಹೇಗೆ ಪ್ಲಾನ್ ಮಾಡ್ತಾರೆ ಅಂತ ನೋಡ್ಕೊಳ್ಳಿಕ್ಕೆ. ಸೊ ಈ ಇಬ್ಬರು ವ್ಯಕ್ತಿಗಳ ಮೂಲಕ ರಜನಿಕಾಂತ್ ಕಿರೀಟವನ್ನು ಕೊಟ್ಟು ಕಳಿಸಿದ್ದಾರೆ ವರ್ಮಗೆ. ವರ್ಮ ಕಿರೀಟವನ್ನ ನೋಡಿ ಅತೀವ ಸಂತೋಷ ಪಟ್ಟು ಬಿಡ್ತಾರೆ. ಬಟ್ ಇಲ್ಲೊಂದು ಟ್ವಿಸ್ಟ್ ಇದೆ. ವರ್ಮ ಕಡೆಯವರು ಕಿರೀಟವನ್ನ ಆ ಕಡೆ ತಗೊಂಡು ಹೋದ ತಕ್ಷಣ ಇಲ್ಲೆಲ್ಲ ಶೂಟಿಂಗ್ ಆಗಿ ಎಷ್ಟೊಂದ್ ಜನ ಸತ್ತು ಬಿದ್ದಿದ್ರಲ್ಲ, ಅವ್ರು ಇದ್ದಕ್ಕಿದ್ದಂತೆ ಎದ್ದು ಬಿಡ್ತಾರೆ. ಅದರರ್ಥ ರಜನಿಕಾಂತ್ ರವರು ಇದನ್ನೆಲ್ಲ ಪ್ರೀ ಪ್ಲಾನ್ಡ್ ಆಗಿ ಮಾಡಿದರೆ ಅಂತ. ಸೊ ಬೇಸಿಕಲಿ ವರ್ಮ ಕಡೆಯವರನ್ನ ಇವರು ನಂಬಿಸ್ಬೇಕಾಗಿತ್ತು, ನಾನು ಕದ್ದಿರುವುದು ಒರಿಜಿನಲ್ ಕಿರೀಟ ಅಂತ. ಸೊ ಏನ್ ಮಾಡಿದ್ರು, ತನ್ನ ಕಾಂಟ್ಯಾಕ್ಟ್ ಗಳನ್ನ ಬಳಸ್ಕೊಂಡು ಅವರನ್ನೆಲ್ಲ ಆಪೋಸಿಟ್ ಗ್ಯಾಂಗ್ ನ ತರ ನಾಟಕ ಆಡುವಂತೆ ಮಾಡಿದ್ರು. ಅಂಡ್ ಆ ಗ್ಯಾಂಗ್ ಮತ್ತೆ ರಜನಿಕಾಂತ್ ರವರ ಗ್ಯಾಂಗ್ ನ ನಡುವೆ ದೊಡ್ಡ ಫೈಟ್ ಆಯ್ತು. ಅದನ್ನ ನೋಡ್ಕೊಂಡು ವರ್ಮ ಕಡೆಯವ್ರು ನಂಬ್ಕೊಂಡ್ಬಿಟ್ರು, ಇದು ರಿಯಲ್ ಕಿರೀಟ, ಅದಕ್ಕೋಸ್ಕರ ಇವರಿಬ್ರು ಕಿತ್ತಾಡ್ತಾವ್ರೆ ಅಂತ. ಇಷ್ಟೆಲ್ಲ ಕಷ್ಟ ಪಡ್ಬೇಕಾಗಿತ್ತ, ಇಷ್ಟು ಕಷ್ಟ ಪಡೋದು ಬಿಟ್ಟು ರಿಯಲ್ ಕಿರೀಟನೇ ಕದ್ಬಿಡಬಹುದಿತ್ತು ಅಂತ ರಜನಿಕಾಂತ್ನ ಸಹಚರರು ಹೇಳ್ತಾರೆ. ಆಗ ರಜನಿಕಾಂತ್ ಹೇಳ್ತಾರೆ, ನಾನು ಪೊಲೀಸ್ ಕಣೋ, ಕಳ್ಳ ಅಲ್ಲ ಕಿರೀಟ ಕದಿಯಕ್ಕೆ ಅಂತ. ಈಗ ರಜನಿಕಾಂತ್ ಏನ್ ಮಾಡೋರೆ, ಡೂಪ್ಲಿಕೇಟ್ ಕಿರೀಟವನ್ನ ವರ್ಮನ್ ಕಡೆ ಕಳ್ಸೋರೆ. ಅದರ ಜೊತೆಗೆ ಡೂಪ್ಲಿಕೇಟ್ ಕಿರೀಟದಲ್ಲಿ ಒಂದು ಸೀಕ್ರೆಟ್ ಕ್ಯಾಮ್ರಾ ಕೂಡ ಇಟ್ಬಿಟ್ಟವ್ರೆ. ಆ ಕ್ಯಾಮ್ರಾ ಎಲ್ಲ ವರ್ಮ ಎಲ್ಲಿದ್ದಾನೆ ಎನ್ನುವ ವಿಚಾರವನ್ನ ರೆಕಾರ್ಡ್ ಮಾಡಿ ಕಳಿಸ್ತಿದೆ ನಮ್ಮ ರಜನಿ ಅವ್ರಿಗೆ. ಅಂಡ್ ರಜನಿ ಹೇಳ್ತಾರೆ, ಈಗ ಹೆಂಗಿದ್ರು ನಿನ್ನ ಏನಾದ್ರು ಕಿರೀಟ ಸಿಕ್ತಲ್ಲ, ನನ್ನ ಮಗನ ವಾಪಸ್ ಕಳ್ಸು ಅಂತ. ಸರಿ ಅಂತ ಹೇಳಿ ವರ್ಮ ರಜನಿ ಅವರ ಮಗನ್ನ ಕರ್ಸ್ಕೊಳ್ತಾರೆ ತನ್ನ ಅಡ್ಡಾಗೆ. ಅಂಡ್ ವರ್ಮ ರಜನಿ ಮಗಂಗೆ ಹೇಳ್ತಾರೆ, ನಿಮ್ಮಪ್ಪ ಖತರ್ನಾಕ್ ಕಣಪ್ಪ, ಅಷ್ಟೊಂದ್ ಸೆಕ್ಯೂರಿಟಿ ಇರುವ ಕಿರೀಟವನ್ನೇ ಕದ್ಬಿಟ್ರು ಅಂತ. ಆಗ ರಜನಿ ಮಗ ಹೇಳ್ತಾರೆ, ನನಗೆ ಗೊತ್ತು ನಮ್ಮಪ್ಪ ಎಷ್ಟು ಕೇಪಬಲ್ ಅಂತ. ಅದಷ್ಟೇ ಅಲ್ಲ, ಈಗ ನಿನ್ಗೆ ಕಿರೀಟ ಏನೋ ಸಿಕ್ತು, ಅದನ್ನ ಮಾರ್ಲಿಕ್ಕೆ ನಿನ್ಗೆ ಪೊಲೀಸ್ನವರ ಸಹಾಯ ಬೇಕು, ಅಂದ್ರೆ ನನ್ನ ಸಹಾಯ ಬೇಕು. ಇದೇ ಕಾರಣಕ್ಕೆ ನಾನು ಹೇಳಿದ್ದು, ನಾನು ನೀನು ಈ ಬಿಸ್ನೆಸ್ ಅಲ್ಲಿ 50-50 ಮಾಡ್ಕೊಳ್ಳೋಣ, ನಿನ್ನ ವಿಗ್ರಹದ ಬಿಸ್ನೆಸ್ ನ ನೀನ್ ನೋಡ್ಕೋ, ಪೊಲೀಸ್ ಬಿಸ್ನೆಸ್ ನ ನಾನ್ ನೋಡ್ಕೊಂತೀನಿ, ಇಬ್ರು ದುಡ್ಡನ್ನ ಹಂಚ್ಕೊಳ್ಳೋಣ ಅಂತ. ಆ ಡೀಲ್ ಅನ್ನ ಒಪ್ಪದಲ್ಲೇ ನಾನು ಕರ್ಕೊಂಡೋಗಿ ಕೂಡ ಹಾಕೊಂಡು ಏನೇನೋ ತರಲೆ ಮಾಡ್ದೆ, ಈಗ್ಲೂ ಕಾಲ ಮಿಂಚಿಲ್ಲ, ಈ ಕಿರೀಟವನ್ನ ಮಾರ್ಬೇಕು ಅಂದ್ರೆ ನಿನ್ಗೆ ನನ್ನ ಸಹಾಯ ಬೇಕು, ನಾನ್ ನಿನ್ಗೆ ಸಹಾಯ ಮಾಡ್ತೀನಿ, 50% ದುಡ್ಡು ನನಗೆ ಕೊಡು ಅಂತ. ವರ್ಮ ಒಪ್ಕೊಳ್ತಾನೆ, ಹೌದು ಹಿಂಗೆಲ್ಲ ತರಲೆ ಮಾಡೋದು ಬಿಟ್ಟು 50-50 ಒಪ್ಕೊಂಡ್ಬಿಡೋಣ ಡೀಲ್ನ ಅಂತ. ಸೊ ರಜನಿಕಾಂತ್ ಮಗ ಮತ್ತೆ ವರ್ಮ ಒಂದು ಡೀಲ್ ಮಾಡ್ಕೊಳ್ತಾರೆ ಕಳ್ಳತನವನ್ನು ಮುಂದುವರ್ಸ್ಲಿಕ್ಕೆ. ಇದನ್ನೆಲ್ಲ CCTV ಅಂದ್ರೆ ಸೀಕ್ರೆಟ್ ಕ್ಯಾಮ್ರಾದಲ್ಲಿ ನೋಡ್ತಾವ್ರೆ ಯಾರು, ರಜನಿಕಾಂತ್. ನನ್ನ ಮಗ ಹಾನೆಸ್ಟ್ ಆಫೀಸರು ಹಂಗೆ ಹಿಂಗೆ ಅನ್ಕೊಂಡಿದ್ದೆ, ಈಗ ನೋಡಿದ್ರೆ ನನ್ಗೆ ಮೋಸ ಮಾಡ್ಬಿಟ್ಟ, ನಮ್ ದೇಶಕ್ಕೆ ಮೋಸ ಮಾಡ್ಬಿಟ್ಟ ಅಂತ ಫುಲ್ ಬೇಜಾರಾಗ್ತಾರೆ. ಎನಿವೆ ಮಗ ಮನೆಗೆ ಬರ್ತಾನೆ. ರಜನಿಕಾಂತ್ ಹೇಳ್ತಾರೆ, ಏನಾದ್ರು ಹೇಳ್ಬೇಕೇನಪ್ಪ ನೀನು ನನ್ಗೆ, ಏನಾದ್ರು ಸುದ್ದಿ ಇದೆಯಾ ಅಂತ. ಮಗ ಹೇಳ್ತಾರೆ, ಏನು ಸುದ್ದಿ ಇಲ್ಲ, ಬಟ್ ನೀವು ನನ್ನ ಇನ್ವೆಸ್ಟಿಗೇಷನ್ ಅಲ್ಲಿ ಇಂಟರ್ಫಿಯರ್ ಆಗ್ಬೇಡಿ, ಇಲ್ಲ ಅಂದ್ರೆ ಎಲ್ಲ ಹೆಸರು ನಿಮಗೆ ಬಂದ್ಬಿಡುತ್ತೆ. ನಾನೇ ಒಂದ್ ವಾರ ಟೈಮ್ ತಗೊಂಡು ಎಲ್ಲ ಇನ್ವೆಸ್ಟಿಗೇಷನ್ ಅನ್ನು ಮಾಡಿ ನನ್ನನ್ನು ಯಾರು ಕಿಡ್ನಾಪ್ ಮಾಡಿದ್ದು ಏನ್ ಕತೆ ಅದನ್ನೆಲ್ಲ ತನಿಖೆ ಮಾಡಿ ತಪ್ಪಿತಸ್ಥರನ್ನೆಲ್ಲ ಜೈಲ್ಗೆ ಹಾಕ್ತೀನಿ ಅಂತ ಹೇಳ್ತಾರೆ. ನನ್ನ ಮಗ ಏನೋ ತರಲೆ ಮಾಡ್ತಾನೆ ಅಂತ ಗೊತ್ತಾಗುತ್ತೆ ರಜನಿಗೆ. ಆದ್ರೂ ಸಹ ಸರಿ ಬಿಡಪ್ಪ, ನಿನ್ಗೆ ಇಷ್ಟ ಬಂದಂಗ್ ಮಾಡು ಅಂತ ಹೇಳಿ ಕಳಿಸ್ತಾರೆ. ಅಷ್ಟರಲ್ಲಿ ವರ್ಮಗೆ ಗೊತ್ತಾಗ್ಬಿಡತ್ತೆ ಇದು ಫೇಕ್ ಕಿರೀಟ ಅಂತ. ಯಾಕಂದ್ರೆ ಆತ ಮಾರ್ಲಿಕ್ಕೆ ಅಂತ ಲ್ಯಾಬ್ಗೆ ಕಳ್ಸೋನೆ, ಇದನ್ನ ಟೆಸ್ಟ್ ಮಾಡಿಸಿ ಎಷ್ಟು ಬೆಲೆ ಬಾಳುತ್ತೆ ಹೇಳಿ ಅಂತ. ಲ್ಯಾಬ್ನವ್ರು ಹೇಳೋರೆ ಇದೆಲ್ಲ ಡೂಪ್ಲಿಕೇಟ್ ಕಣಪ್ಪ ಅಂತ. ವರ್ಮ ರೋಚ್ಗೆ ಬಿಡ್ತಾನೆ. ಡೂಪ್ಲಿಕೇಟ್ ಕಿರೀಟ ನನಗೆ ಕೊಟ್ಬಿಟ್ಟು ಮಗನ ಬದುಕಿಸ್ಕೊಂಡ್ಬಿಟ್ಟ ಯಾರು ರಜನಿಕಾಂತ್ ಅಂತ ಹುರ್ಕೊಳ್ತಾನೆ ವರ್ಮ. ಸೊ ರಜನಿ ಮಗನ ಮತ್ತೆ ತನ್ನ ಅಡ್ಡಾಗೆ ಕರ್ಸ್ಕೊಳ್ತಾನೆ. ಕರ್ಸ್ಕೊಂಡು ಹೇಳ್ತಾರೆ, ನಿಮ್ಮಪ್ಪ ಡೂಪ್ಲಿಕೇಟ್ ಒಡವೆಯನ್ನ ಕಳ್ತನ ಮಾಡ್ಕೊಂಡು ಕೊಟ್ಟವ್ರು ನನ್ಗೆ ಅಂತ. ರಜನಿ ಮಗನ್ಗೆ ಅರ್ಥ ಆಗುತ್ತೆ, ನಮ್ಮ ಅಪ್ಪಂದು ಬೇರೆ ಏನೋ ಪ್ಲಾನ್ ಇದೆ, ಇಷ್ಟರಲ್ಲೇ ನಿನ್ನ ಮೇಲೆ ಅಟ್ಯಾಕ್ ಮಾಡ್ತಾರೆ, ಹುಷಾರು ಅಂತ. ಆಗ ವರ್ಮ ಹೇಳ್ತಾರೆ, ನನ್ನ ಮೇಲೆ ಅಷ್ಟೇ ಅಲ್ಲ ನಿನ್ ಮೇಲೆ ಅಟ್ಯಾಕ್ ಮಾಡ್ತಾರೆ, ಯಾಕಂದ್ರೆ ಆ ಕಿರೀಟದಲ್ಲಿ ಒಂದು ಸೀಕ್ರೆಟ್ ಕ್ಯಾಮ್ರಾ ಇಟ್ಟಿದ್ರು, ಆ ಕ್ಯಾಮ್ರಾದಲ್ಲಿ ನಾನು ನೀನು ಡೀಲ್ ಮಾಡ್ಕೊಂಡಿದ್ನ ಅವ್ರು ನೋಡ್ಬಿಟ್ಟವ್ರೆ ಅಂತ. ಅಷ್ಟರಲ್ಲಿ ರಜನಿ ಏನ್ ಮಾಡ್ತಾರೆ, ಇವರ ಸೀಕ್ರೆಟ್ ಅಡ್ಡಾಗೆ ನುಗ್ತಾರೆ, ಎಲ್ಲರನ್ನ ಹೊಡಿಲಿಕ್ಕೆ ಶುರು ಮಾಡ್ತಾರೆ. ವರ್ಮ ಹೇಳ್ತಾನೆ, ನನ್ನನ್ನು ನೀನ್ ಟಚ್ ಮಾಡಕ್ಕಾಗಲ್ಲ, ಯಾಕಂದ್ರೆ ನಿನ್ನ ಹೆಂಡತಿ, ಮೊಮ್ಮಗ ಮತ್ತೆ ಮಗಳನ್ನ ಅಂದ್ರೆ ಸೊಸೆಯನ್ನ ನಾನು ನಿನ್ನ ಮನೆಯಲ್ಲಿ ಬಂದಿಯಾಗಿಡ್ಸಿದೀನಿ, ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರೆ ಅವ್ರನ್ನೆಲ್ಲ ಸಾಯಿಸ್ಬಿಡ್ತೀನಿ ಅಂತ. ಬಟ್ ರಜನಿ ಹೆದ್ರೋದಿಲ್ಲ, ಯಾಕಂದ್ರೆ ಅವರ ಪ್ರೊಟೆಕ್ಷನ್ಗೆ ರಜನಿ ಏನ್ ಮಾಡೋರೆ, ಶಿವಣ್ಣನ ಕಳ್ಸೋರೆ. ಶಿವಣ್ಣ ತನ್ನ ಶಾರ್ಪ್ ಶೂಟರ್ಗಳ ಜೊತೆ ರಜನಿ ಅವರ ಮನೆಗೆ ಹೋಗಿದ್ದಾರೆ. ಮನೆ ಮೇಲೆ ಅಟ್ಯಾಕ್ ಮಾಡಿದ ವರ್ಮ ಕಡೆಯವ್ರನ್ನೆಲ್ಲ ಸಿಕ್ ಸಿಕ್ತಂಗ್ ಕತ್ತರಿಸಾಕೋರೆ. ಸೊ ರಜನಿ ಫ್ಯಾಮಿಲಿ ಸೇಫ್ ಆಗಿದೆ. ರಜನಿ ಅವರು ವರ್ಮನ ಏನ್ ಮಾಡ್ತಾರೆ, ಅದೇ ಸಲ್ಫ್ಯೂರಿಕ್ ಆಸಿಡ್ ಡಬ್ಬದಲ್ಲಿ ಹಾಕ್ಬಿಟ್ಟು ಜೀವಂತವಾಗಿ ಸುಟ್ಟು ಹಾಕ್ಬಿಡ್ತಾರೆ. ಸೊ ವರ್ಮ ಕಡೆ ಎಲ್ಲ ರೌಡಿಗಳು ಸತ್ರು. ಈಗ ಫೈನಲಿ ಉಳ್ಕೊಂಡಿದ್ದು ತನ್ನ ಮಗ ಮಾತ್ರ. ಮಗನಿಗೆ ಏನ್ ಮಾಡ್ತಾರೆ ರಜನಿಕಾಂತು, ಕರ್ಕೊಂಡು ಬುದ್ಧಿವಾದ ಹೇಳಲಿಕ್ಕೆ ಟ್ರೈ ಮಾಡ್ತಾರೆ, ಸರೆಂಡರ್ ಆಗ್ಬಿಡು, ನೀನ್ ಮಾಡಿದ್ದು ತುಂಬಾ ದೊಡ್ಡ ತಪ್ಪು, ಇದೆಲ್ಲ ಸರಿ ಇಲ್ಲ ಅಂತ. ಬಟ್ ಮಗ ಕೇಳೋದಿಲ್ಲ, ಅಪ್ಪ ನನಗೆ ದುಡ್ಡು ಬೇಕು ಅಂಡ್ ನಾನ್ ಸರೆಂಡರ್ ಆಗ್ಬಿಟ್ರೆ ನನ್ನ ಹೆಂಡತಿ ಮಗ ಎಲ್ಲ ನನ್ನ ಬಗ್ಗೆ ಏನ್ ಅಂದ್ಕೊಳ್ತಾರೆ, ನಾನ್ ಹಂಗೆಲ್ಲ ಸರೆಂಡರ್ ಆಗೋಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ರಜನಿ ಹೇಳ್ತಾರೆ, ನೀನ್ ಸರೆಂಡರ್ ಆಗ್ಲೇಬೇಕು, ಇಲ್ಲಾಂದ್ರೆ ನಾನೇ ಪೊಲೀಸ್ನವ್ರಿಗೆ ಹೇಳ್ತೀನಿ ಅಂತ. ಸೊ ರಜನಿ ಅವರ ಮಗ ಡಿಸೈಡ್ ಮಾಡ್ಬಿಡ್ತಾರೆ, ನೀನ್ ಪೊಲೀಸ್ನವ್ರಿಗೆ ಹೇಳಿದ್ರೆ ನನ್ನ ಮಾನ ಮರ್ಯಾದೆ ಹೋಗುತ್ತೆ, ಸೊ ನಾನೇನ್ ಮಾಡ್ತೀನಿ, ನಿನ್ನೆ ಮುಗಿಸ್ಬಿಡ್ತೀನಪ್ಪ, I love you, ಆದ್ರೆ ನೀವು ನನ್ನ ವಿರುದ್ಧವಾಗಿ ಹೋಗ್ತಿದ್ದೀರಾ, ಅದಕ್ಕೋಸ್ಕರ ನೀವು ಬದುಕಿದ್ದು ಪ್ರಯೋಜನ ಇಲ್ಲ ಅಂತ ಗನ್ ತಗೊಂಡವ್ರ ಅಪ್ಪನೇ ಶೂಟ್ ಮಾಡೋಕ್ ಹೋಗ್ತಾರೆ. ಆಗ ಶಿವಣ್ಣನ ಕಡೆಯ ಶಾರ್ಪ್ ಶೂಟರ್ಸ್ ಏನ್ ಮಾಡ್ತಾರೆ, ರಜನಿಕಾಂತ ಮಗನ್ನೇ ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ. ಸೊ ಅನ್ಯಾಯ ಅಕ್ರಮಗಳನ್ನ ಮಾಡಿದ್ರೆ ಮಗನಿಗೂ ಉಳಿಗಾಲ ಇಲ್ಲ ಅಂತ ತೋರಿಸಿ ಮೂವಿಯನ್ನು ಎಂಡ್ ಮಾಡಲಾಗುತ್ತೆ. Thank you so much for watching. Take care, bye. Jai Hind, Jai Karnataka.